ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಕನ್ನಡ ನುಡಿಗಟ್ಟುಗಳನ್ನು ತಿಳಿದುಕೊಳ್ಳೋಣ. ನುಡಿಗಟ್ಟುಗಳು: ಅಡ್ಡಹಾದಿ, ಅಡ್ಡಹಾದಿ, ತಪ್ಪು ಹಾದಿ, ತಪ್ಪು ಹಾದಿ. ಗಾಳಿ ಮಾತು, ಗಾಳಿ ಮಾತು, ಸುಳ್ಳು ಸುದ್ದಿ, ಸುಳ್ಳು ಸುದ್ದಿ. ಕಣ್ಣಿಗೆ ಮಣ್ಣೆರಚು, ಕಣ್ಣಿಗೆ ಮಣ್ಣೆರಚು, ಮೋಸ ಮಾಡು, ಮೋಸ ಮಾಡು. ಏಳು ಸುತ್ತಿನ ಕೋಟೆ, ಏಳು ಸುತ್ತಿನ ಕೋಟೆ, ಭದ್ರವಾದ ರಕ್ಷಣೆ, ಭದ್ರವಾದ ರಕ್ಷಣೆ. ಉಭಯ ಸಂಕಟ, ಉಭಯ ಸಂಕಟ, ಇಕ್ಕಟ್ಟಿನಲ್ಲಿ ಸಿಕ್ಕಿಕೊಳ್ಳುವುದು, ಇಕ್ಕಟ್ಟಿನಲ್ಲಿ ಸಿಕ್ಕಿಕೊಳ್ಳುವುದು. ಕೈ ಕೊಡು, ಕೈ ಕೊಡು, ಮೋಸ ಮಾಡು, ಮೋಸ ಮಾಡು. ಕಿವಿ ಹಿಂಡು, ಕಿವಿ ಹಿಂಡು, ಬುದ್ಧಿ ಹೇಳು, ಬುದ್ಧಿ ಹೇಳು. ಮೂಗು ಮುರಿ, ಮೂಗು ಮುರಿ, ತಿರಸ್ಕರಿಸು, ತಿರಸ್ಕರಿಸು. ಮೈಮರೆ, ಮೈಮರೆ, ಎಚ್ಚರ ತಪ್ಪು, ಎಚ್ಚರ ತಪ್ಪು. ಡಂಗುರ ಸಾರು, ಡಂಗುರ ಸಾರು, ಪ್ರಚಾರ ಮಾಡು, ಪ್ರಚಾರ ಮಾಡು. ಹೊಟ್ಟೆ ಉರಿ, ಹೊಟ್ಟೆ ಉರಿ, ಅಸೂಯೆ ಪಡು, ಅಸೂಯೆ ಪಡು. ತಲೆಯಾಡಿಸು, ತಲೆಯಾಡಿಸು, ಒಪ್ಪಿಕೊಳ್ಳುವುದು, ಒಪ್ಪಿಕೊಳ್ಳುವುದು. ಅಜ್ಜ ನೆಟ್ಟ ಆಲ, ಅಜ್ಜ ನೆಟ್ಟ ಆಲ, ಗೊಡ್ಡು ಸಂಪ್ರದಾಯ, ಗೊಡ್ಡು ಸಂಪ್ರದಾಯ. ಕೆಂಡಕಾರು, ಕೆಂಡಕಾರು, ಕೋಪಗೊಳ್ಳು, ಕೋಪಗೊಳ್ಳು. ವೇದವಾಕ್ಯ, ವೇದವಾಕ್ಯ, ಮೀರಲಾರದ ಮಾತು, ಮೀರಲಾರದ ಮಾತು. ಅಟ್ಟಕ್ಕೇರಿಸು, ಅಟ್ಟಕ್ಕೇರಿಸು, ಹೊಗಳಿ ಉಬ್ಬಿಸು, ಹೊಗಳಿ ಹೊಗಳಿ ಉಬ್ಬಿಸುವುದು. ಬೆನ್ನು ತಟ್ಟು, ಬೆನ್ನು ತಟ್ಟು, ಪ್ರೋತ್ಸಾಹಿಸು, ಪ್ರೋತ್ಸಾಹಿಸು. ತಿರುಕನ ಕನಸು, ತಿರುಕನ ಕನಸು, ನೆರವೇರದ ಬಯಕೆ, ನೆರವೇರದ ಬಯಕೆ. ತಿರುಗಿ ಬೀಳು, ತಿರುಗಿ ಬೀಳು, ವಿರೋಧಿಸು, ವಿರೋಧಿಸು. ಜನ್ಮ ಜಾಲಾಡು, ಜನ್ಮ ಜಾಲಾಡು, ಚೆನ್ನಾಗಿ ಬೈಯುವುದು, ಚೆನ್ನಾಗಿ ಬೈಯುವುದು.
ನೆಗೆದು ಬೀಳು, ನೆಗೆದು ಬೀಳು. ಸಾಯಿ, ಸಾಯಿ. ಬುರುಡೆ ಬಿಡು, ಬುರುಡೆ ಬಿಡು. ಸುಳ್ಳು ಹೇಳು, ಸುಳ್ಳು ಹೇಳು. ಬೇರೂರು, ಬೇರೂರು. ನೆಲೆಯಾಗು, ನೆಲೆ ನಿಲ್ಲು. ಮಂಗಳಾರತಿ ಎತ್ತು, ಮಂಗಳಾರತಿ ಎತ್ತು. ಅವಮಾನ ಮಾಡು, ಅವಮಾನ ಮಾಡು. ಕಣ್ಣು ಬಿಡು, ಕಣ್ಣು ಬಿಡು. ದಯ ತೋರು, ದಯ ತೋರು. ಹಿತ್ತಾಳೆ ಕಿವಿ, ಹಿತ್ತಾಳೆ ಕಿವಿ. ಚಾಡಿ ಮಾತು ಕೇಳುವವ, ಚಾಡಿ ಮಾತು ಕೇಳುವವ. ಕಣ್ಣಾಡಿಸು, ಕಣ್ಣಾಡಿಸು. ಪರಿಶೀಲಿಸು, ಪರಿಶೀಲಿಸು. ಕಿಡಿಕಾರು, ಕಿಡಿಕಾರು. ಸಿಟ್ಟಾಗು, ಕೋಪಗೊಳ್ಳು. ಕಣ್ಣಿಡು, ಕಣ್ಣಿಡು. ಗಮನಿಸು, ಗಮನಿಸು. ಮುಖ ಅರಳು, ಮುಖ ಅರಳು. ಸಂತೋಷವಾಗು, ಸಂತೋಷವಾಗು. ಅಡ್ಡದಾರಿ ಹಿಡಿ, ಅಡ್ಡದಾರಿ ಹಿಡಿ. ತಪ್ಪು ಕೆಲಸ ಮಾಡು, ತಪ್ಪು ಕೆಲಸ ಮಾಡು. ಎತ್ತಿದ ಕೈ, ಎತ್ತಿದ ಕೈ. ಪ್ರವೀಣ, ಪ್ರವೀಣ. ಮೈ ಬಗ್ಗಿಸು, ಮೈ ಬಗ್ಗಿಸು. ಶ್ರಮಪಡು, ಶ್ರಮಪಡು. ಮೇಲುಗೈ, ಮೇಲುಗೈ. ಗೆಲುವಿನ ಲಕ್ಷಣ, ಗೆಲುವಿನ ಲಕ್ಷಣ. ಬಿಳಿ ಮಜ್ಜಿಗೆ, ಬಿಳಿ ಮಜ್ಜಿಗೆ ಅಂದರೆ ಹೆಂಡ, ಹೆಂಡ. ಎರಡು ಬಗೆ, ಎರಡು ಬಗೆ. ಮೋಸ ಮಾಡು, ಮೋಸ ಮಾಡು. ಮಂಗಳ ಹಾಡು, ಮಂಗಳ ಹಾಡು. ಮುಕ್ತಾಯ, ಮುಕ್ತಾಯ. ಎರಡು ನಾಲಿಗೆ, ಎರಡು ನಾಲಿಗೆ. ಮಾತು ಬದಲಿಸು, ಮಾತು ಬದಲಿಸು. ಗಾಳ ಹಾಕು, ಗಾಳ ಹಾಕು. ಆಸೆ ತೋರಿಸು, ಆಸೆ ತೋರಿಸು. ಹಳ್ಳಕ್ಕೆ ಬೀಳು, ಹಳ್ಳಕ್ಕೆ ಬೀಳು. ಮೋಸ ಹೋಗು, ಮೋಸ ಹೋಗು. ರೈಲು ಬಿಡು, ರೈಲು ಬಿಡು. ಸುಳ್ಳು ಹೇಳು, ಸುಳ್ಳು ಹೇಳು. ಹದ್ದಿನ ಕಣ್ಣು, ಹದ್ದಿನ ಕಣ್ಣು. ತೀಕ್ಷ್ಣ ಕಣ್ಣು, ತೀಕ್ಷ್ಣ ಕಣ್ಣು. ಮಂಗಮಾಯ, ಮಂಗಮಾಯ. ಇದ್ದಕ್ಕಿದ್ದಂತೆ ಇಲ್ಲವಾಗುವುದು, ಇದ್ದಕ್ಕಿದ್ದಂತೆ ಇಲ್ಲವಾಗುವುದು. ಬಿಸಿ ರಕ್ತ, ಬಿಸಿ ರಕ್ತ. ಯೌವನ, ಯೌವನ. ಸಿಂಹಪಾಲು, ಸಿಂಹಪಾಲು. ದೊಡ್ಡ ಭಾಗ, ದೊಡ್ಡ ಭಾಗ.
ಜೋತು ಬೀಳು, ಜೋತು ಬೀಳು. ಅನ್ಯರಿಗೆ ಭಾರವಾಗು, ಅನ್ಯರಿಗೆ ಭಾರವಾಗು. ಅಗ್ರತಾಂಬೂಲ, ಅಗ್ರತಾಂಬೂಲ. ಮೊದಲ ಮರ್ಯಾದೆ, ಮೊದಲ ಆದ್ಯತೆ. ಮೊರೆ ಹೋಗು, ಮೊರೆ ಹೋಗು. ಆಶ್ರಯ ಬೇಡು, ಆಶ್ರಯ ಬೇಡು. ತಲೆ ಹಾಕು, ತಲೆ ಹಾಕು. ಅಧಿಕ ಪ್ರಸಂಗ, ಅಧಿಕ ಪ್ರಸಂಗ. ದಾರಿ ತೋರು, ದಾರಿ ತೋರು. ಮಾರ್ಗದರ್ಶನ ಮಾಡುವುದು, ಮಾರ್ಗದರ್ಶನ ಮಾಡುವುದು. ಈ ದಿನ ನಾವು ಕನ್ನಡ ನುಡಿಗಟ್ಟುಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.